ಅಯ್ಯೋ ತೋಮ್ತ ತೋಮ್ತ ತೀರೇನೋ. ಶೂ ನೋಡಿ ಗೈಸ್, ಎಲ್ಲ ಕೊಳ್ತು ನಾರ್ತೈತೆ ಶೂ ಇದು. ಗೈಸ್, ಇವತ್ತು ನಾವು Sunday bazaar ಎಕ್ಸ್ಪ್ಲೋರ್ ಮಾಡಕ್ಕೆ ಹೋಗ್ತಾ ಇದ್ದೀವಿ, ನಾನು ಮತ್ತು Spoorthi.
Finally we have reached Majestic.
Guys, particular ಈ ಜಾಗದಲ್ಲಂತೂ ತುಂಬ ಸ್ಮೆಲ್ ಬರುತ್ತೆ, ಅದಕ್ಕೆ ಅಷ್ಟು ಬೇಗ ಓಡ್ತಾ ಇದ್ದೀನಿ. ಒಂದು ಸ್ವಲ್ಪ ಮುಂದೆ ಬಂದರೆ ಇನ್ನೂ ಕೆಟ್ಟ ಸ್ಮೆಲ್. ಶಾಪ್ ಅವರೆಲ್ಲ ಯಾವ ಥರ ಇರ್ತಾರೆ ಅಂತ ಗೊತ್ತಿಲ್ಲ, ಒಂದು ಸೆಕೆಂಡ್ ಕೂಡ ಅಲ್ಲಿ ಇರೋಕ್ಕಾಗಿಲ್ಲ.
Part one, part two.
Guys, Majestic ಬಂದಮೇಲೆ ಮಾಸ್ಕ್ is compulsory. ಕೆಟ್ಟ ವಾಸನೆ ಅದು ಫುಟ್ಪಾತಲ್ಲಂತೂ. ಸೊ ನಾವು ಫಸ್ಟ್ ಹೋಗಿದ್ದೀವಿ ಜೀನ್ಸ್ ಶಾಪ್ಗೆ. ಸೊ ಇಲ್ಲಿ ಜೀನ್ಸ್ ಪ್ರೈಸ್ ಬಂದು ತ್ರೀ ಫಿಫ್ಟಿ ರುಪೀಸ್, ಬಟ್ ಬೇರೆ ಒಳಗಡೆ ಎಲ್ಲ ನಾವು ನೋಡಿದ್ರೆ ಹಂಡ್ರೆಡು ಟೂ ಹಂಡ್ರೆಡ್ ಆ ರೇಂಜಲ್ಲಿ ಇರುತ್ತೆ. ಸೊ ಇಲ್ಲಿ ಅಷ್ಟೊಂದೇನು ಕ್ರೌಡ್ ಇರಲಿಲ್ಲ ಪ್ರೈಸ್ ಜಾಸ್ತಿ ಅಂತ ಹೇಳ್ಬಿಟ್ಟು. ಈ ಥರ ಶರ್ಟ್ ಪ್ಯಾಕ್ ಮಾಡಿಟ್ಟಿರ್ತಾರಲ್ವ, ಇದನ್ನು ನೀವು ನೋಡ್ಕೊಂಡು ತೊಗೋಬೇಕು, because ಒಳಗಡೆನೇ ಒಂದೊಂದು ಡ್ಯಾಮೇಜ್ ಆಗಿಬಿಟ್ಟಿರ್ತವೆ, ಅವ್ರು ತೆಗೆದು ಕೂಡ ತೋರಿಸಲ್ಲ ನಮಗೆ, ಹಂಗೆ ತೊಗೋಬೇಕಾಗುತ್ತೆ ನಾವು.
ಕೆಂಪಿ ಕೋಣನಕುಂಟೆ.
ಸೊ ಗೈಸ್, ನಿಮ್ಗೆ ಏನಾದರೂ ಕಾಯಿನ್ಸ್ ಎಲ್ಲ ಕಲೆಕ್ಟ್ ಮಾಡೋ ಹಾಬಿ ಇದ್ದರೆ so that you can come here and you can just purchase, because ಎಲ್ಲ ಥರ ಎಲ್ಲ ದೇಶದ ಕಾಯಿನ್ಸ್ ಕೂಡ ಇಟ್ಟಿದ್ದಾರೆ. ಮತ್ತು ಒಂದು ಕಾಯಿನ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಒಂದಕ್ಕೆ ಟ್ವೆಂಟಿ ಫೈವ್ ಇರುತ್ತೆ, ಒಂದಕ್ಕೆ ಸೆವೆಂಟಿ ಫೈವ್, ಒಂದಕ್ಕೆ ಹಂಡ್ರೆಡ್ ಇರುತ್ತೆ. ನಮ್ಮ ದೇಶದ ಕಾಯಿನ್ ಕೂಡ ಇಟ್ಟಿದ್ದಾರೆ. ಒಂದು ರೂಪಾಯಿ ಇಟ್ಟಿದ್ರು, ಟ್ವೆಂಟಿ ಫೈವ್ ಪೈಸಾ ಇಟ್ಟಿದ್ರು, ಫಿಫ್ಟಿ ಪೈಸಾ ಇಟ್ಟಿದ್ರು, ಎಲ್ಲ ಎಲ್ಲ ಕಾಯಿನ್ಸು ಇಟ್ಟಿದ್ದಾರೆ ಗೈಸ್. ನೋಡಿ, ದುಡ್ಡು ಕೊಟ್ಬಿಟ್ಟು ವಾಪಸ್ ನಾವು ದುಡ್ಡು ಇಸ್ಕೊಳ್ಳೋದು. ಇಲ್ಲಿ ನೋಡಿ, ಈ ಥರ ಬಲ್ಕ್ ಕಲೆಕ್ಷನ್ ಏನಾದರೂ ಬಟ್ಟೆ ಇದ್ದರೆ ನಾವು ತೊಗೋಬೋದು. ಬಟ್ ಒಂದೊಂದೇ ಪೀಸ್, ಸಿಂಗಲ್ ಪೀಸ್ ಇರುತ್ತಲ್ವ, ಅದು ಸೈಡಲ್ಲಿ ಹರ್ದೋಗಿ ಮಧ್ಯದಲ್ಲಿ ತೂತೆಲ್ಲ ಆಗ್ಬಿಟ್ಟಿರುತ್ತೆ. ಅದನ್ನು ತಗೊಳ್ಳೋಕ್ಕೆ ಒಂಚೂರು ಮನಸ್ಸೇ ಆಗಲ್ಲ ಅದು, because ಯಾರ್ಯಾರು ಹಾಕೊಂಡಿರ್ತಾರೋ ಏನೋ ಒಂಚೂರು ಗೊತ್ತಿರಲ್ಲ. Free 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 free
ಬೆಂಡೆತ್ತು ಬಿಡ್ತೀನಿ.
free. This compare to other shops, ನಾವು ಎಷ್ಟೊಂದು ಶಾಪ್ಸ್ ನೋಡ್ಕೊಬಂದ್ವಿ, ಅಲ್ಲಿಗಿಂತ ಇಲ್ಲಿ ತುಂಬ ಚೆನ್ನಾಗಿದೆ ಬಾಯ್ಸ್ಗೆ. ಅಂದರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆನೂ ಬಾಯ್ಸ್ ಕಲೆಕ್ಷನ್ಸೇ ಇರೋದು. ಬಟ್ ಈ ಶಾಪಲ್ಲಿ ಒಂಥರ ಅದು ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಮತ್ತು ಪ್ರೈಸು ಬಂದು ತ್ರೀ ಹಂಡ್ರೆಡ್ ರುಪೀಸು, ಮತ್ತು ಟೂ ಹಂಡ್ರೆಡ್ಗೂ ಸಿಗುತ್ತೆ. ಬಟ್ ಅದು ಅಷ್ಟೊಂದು ಏನು ಚೆನ್ನಾಗಿರಲ್ಲ, ಒಂಥರ ಅದೆಲ್ಲ ಸ್ವೆಟರ್ ಟೈಪ್ ಇರುತ್ತೆ. ತೊಗೋಬೋದು ಗೈಸ್, ಪರವಾಗಿಲ್ಲ. ಸೊ ಗೈಸ್, ಪರ್ಫ್ಯೂಮ್ ನೋಡೋಣ ಅಂತ ಹೋದ್ವಿ, ಅದ್ರೊಳಗೆ ಒಂದು ಇಷ್ಟ ಆಯಿತು. ಸೊ ಇದರಲ್ಲೇ ಸಣ್ಣದಿದ್ರೆ ಕೊಡಿ ಅಂತ ಕೇಳಿದ್ವಿ, ಅವರು ಕೊಟ್ಟರು. ಬಟ್ ಅದು ಬೇರೆ ಪರ್ಫ್ಯೂಮು, ಅವರು ಇಲ್ಲ ಎರಡು ಒಂದೇ ಅಂತ ಹೇಳ್ತಿದ್ರು. ಸೊ ನಾವು ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ವಿ. ಆಮೇಲೆ ಅಂಕಲ್ ಏನಾದರೂ ನೋಡಿ.
ಗೈಸ್, ನಾವು ಪರ್ಫ್ಯೂಮ್ ಅಲ್ಲಿ ನೋಡ್ತಿದೀವಿ, ಅಂಕಲ್ ಗೊತ್ತಾಯ್ತು ತಗೊಳಲ್ಲ ಅಂತ. ಸರಿ ನೀವು ಇನ್ನ ಮೂವ್ ಮಾಡಿ ನೆಕ್ಸ್ಟು ಅಂತ ಹೇಳ್ಬಿಟ್ರು.
ಛೇ, Sunday bazaar ಅವಮಾನ ಮಾಡ್ತಾರೆ. ಹಿಂದೆ ದಬಾಕೋಬಿಟ್ಟು.
ಸೊ ಗೈಸ್, ಜೀನ್ಸ್ ನೋಡೋಣ ಅಂತ ಬಂದ್ವಿ. ಸೊ ಜೀನ್ಸ್ ಪ್ರೈಸ್ ಬಂದು ತ್ರೀ ಹಂಡ್ರೆಡ್ ರುಪೀಸ್. ಯಾವುದೇ ತೊಗೊಂಡ್ರು ತ್ರೀ ಹಂಡ್ರೆಡ್ ರುಪೀಸು. ಮತ್ತು ಗಲೀಜಾಗಿರೋದು, ಅರ್ಧೋಗಿರೋದೆಲ್ಲ ಒನ್ ಫಿಫ್ಟಿ, ಒನ್ ಹಂಡ್ರೆಡ್ ರುಪೀಸ್ಗೆಲ್ಲ ಕೊಡ್ತಾರೆ. ಬಟ್ ಮಿಕ್ಕಿದೆಲ್ಲ ತ್ರೀ ಹಂಡ್ರೆಡ್ ಗೈಸ್. ಒಂದು ರೂಪಾಯಿ ಕೂಡ ಒಬ್ಬರು ಕೂಡ ಕಡಿಮೆ ಮಾಡಲ್ಲ, ಫಿಕ್ಸ್ಡ್ ರೇಟ್ ಗೈಸ್. ಇಲ್ಲಿ ನಮಗೆ ಸ್ವಲ್ಪ ವರ್ತ್ ಅಂತ ಅನ್ಸೋದು ಜಾಕೆಟೇ, because ಅದು ತುಂಬ ಕಡಿಮೆ ರೇಟಿಗೆ ಮಾಡ್ತಿರ್ತಾರೆ. ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಯಾವುದೇ ಥರ ಜಾಕೆಟ್ ತೊಗೊಂಡ್ರು ಟೂ ಹಂಡ್ರೆಡೇ. ಬಟ್ ಅದರಲ್ಲೂ ಕೂಡ ಸ್ವಲ್ಪ ಗಲೀಜು ಗಲೀಜು ಇರುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಂಡು ತೊಗೋಬೇಕು.
ಗೈಸ್ ನೋಡಿ, ಯಾವ್ದು ಯಾವ ಐಟಮ್ ಕೂಡ ಇಲ್ಲಿ ವೇಸ್ಟ್ ಮಾಡಲ್ಲ, ಎಲ್ಲಾನು ತಂದ್ಬಿಟ್ಟು ಮಾರ್ತಾರೆ.
ಸೊ ಸ್ಲಿಪ್ಪರ್ ಕಡೆ ಬಂದರೆ ಗೈಸ್, ಎಲ್ಲ ಆಲ್ಮೋಸ್ಟ್ ಹಂಡ್ರೆಡು, ಒನ್ ಫಿಫ್ಟಿ ಆ ಥರ ಇದೆ. ಬಟ್ ಅವ್ರ ಹತ್ರ ಇದೆಯಲ್ವ ಸ್ವಲ್ಪ ಅಲ್ಲಿ ಒಳಗಡೆ ಫಾರ್ಮಲ್ ಸ್ಲಿಪ್ಪರ್ ಥರ, ಅದೆಲ್ಲ ತ್ರೀ ಹಂಡ್ರೆಡ್, ತ್ರೀ ಫಿಫ್ಟಿ ಆ ರೇಂಜ್ಗಿದೆ. ಇಲ್ಲಿ ಔಟ್ಸೈಡ್ ಇರೋದು ಮಾತ್ರ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ.
ಇಲ್ಲಿ ಮೊಬೈಲ್ ಕಳ್ಳರಿದ್ದಾರೆ, ಇವರೇ ಕಳ್ಳರು.
ಗೈಸ್, ಇಲ್ಲಿ ಟಾಪ್ಸ್ ಒನ್ ಫಿಫ್ಟಿಗೆ ಟೂ ಟಾಪ್ ಅಂತ ಮಾರ್ತಿದ್ರು. ಸೊ ವರ್ತಿಲ್ಲ ಅಂತ ಅನಿಸ್ತು, because ಎಲ್ಲ ಒಂಥರ ಹಳೆ ಹಳೆ ಟಾಪ್ ಎಲ್ಲ ಗಲೀಜಾಗಿರೋ ಥರ ಇತ್ತು. ಎಲ್ಲೋ ಒಂದೊಂದು ಮಾತ್ರ ಚೆನ್ನಾಗಿರುತ್ತೆ. ಸೊ ನೀವು ತೊಗೋಬೇಕಾದ್ರೆ ನೋಡ್ಬಿಟ್ಟು ತೊಗೊಳ್ಳಿ, because used ಕೂಡ ಇಟ್ಟಿರ್ತಾರೆ, ಹೇಳೋಕ್ಕಾಗಲ್ಲ. ಸೊ ಗೈಸ್, ನೆಕ್ಸ್ಟ್ ಟೋಪಿ ಕಡೆ ಬಂದರೆ ಎಲ್ಲ ಥರ ಬ್ರ್ಯಾಂಡೆಡ್ ಟೋಪಿ ಕೂಡ ನೀವು ಒಂದೇ ಜಾಗದಲ್ಲಿ ನೋಡ್ಬೋದು, ಅದು ಸಂಡೇ ಬಜಾರಲ್ಲಿ ಮಾತ್ರ ಗೈಸ್. ಸೊ ನೈಕಿ ನೈಕಿ ಇದೆ, ಮತ್ತು ಪೂಮಾ ಇದೆ, ಮತ್ತು ಗೂಚಿ ಇದೆ. ನಿಮ್ಗೆ ಯಾವ ಬ್ರ್ಯಾಂಡ್ ಬೇಕು ಎಲ್ಲ ಬ್ರ್ಯಾಂಡ್ ಟೋಪಿನೂ ನಿಮ್ಗೆ ಒಂದೇ ಜಾಗದಲ್ಲಿ ಸಿಕ್ಬಿಡುತ್ತೆ. ಅದು just four hundred rupees guys. But ಎಲ್ಲ ಕ್ವಾಲಿಟಿ ಓಕೆ, ಚೆನ್ನಾಗೇ ಇತ್ತು, ತಗೋಬೋದು.
ಡಿಯೋರ್. ಗೈಸ್, ಇವಾಗ ಈ ಆ್ಯಡ್ ತಗೋತಾ ಇದೀವಿ, ವರ್ತ್ ಅಂತ ಅನಿಸ್ತು.
ಸೊ ಗೈಸ್, ನೆಕ್ಸ್ಟು ಗ್ಲಾಸಸ್ ಕಡೆ ಬಂದರೆ ನಾರ್ಮಲ್ ಪ್ರೈಸ್. ಇವಾಗ ಔಟ್ಸೈಡ್ ಕೂಡ ಸೇಮ್ ಇದೆ ಪ್ರೈಸಲ್ಲೇ ಮಾರೋದು. ಈ ಮೇಲೆ ಸ್ಟೆಪ್ಸಲ್ಲಿ ಇರೋದೆಲ್ಲ ಟೂ ಹಂಡ್ರೆಡ್ ರುಪೀಸ್ ಅಂತ, ಕೆಳಗಡೆ ಇರೋದೆಲ್ಲ ಹಂಡ್ರೆಡ್ ರುಪೀಸು. ಬಟ್ ಕಲೆಕ್ಷನ್ ಸ್ವಲ್ಪ ಚೆನ್ನಾಗಿದೆ, ಅದಕ್ಕೋಸ್ಕರ ನಮ್ಗೆ ಇಷ್ಟ ಆಗಿ ಈ ಟೂ ಗ್ಲಾಸಸ್ನ ತೊಗೊಂಡ್ವಿ. Two hundred two hundred rupees ಕೊಟ್ಬಿಟ್ಟು ಒಂದು ರೂಪಾಯಿ ಕೂಡ ಅವ್ರು ಕಡಿಮೆ ಮಾಡೇ ಇಲ್ಲ, ಮಾಡೋದು ಇಲ್ಲ ಗೈಸ್ ಇಲ್ಲಿ.
ಗೈಸ್ ನೋಡಿ, ಕಟಿಂಗ್ ಪ್ಲೇಯರ್ ಬೇಕಾ? ಏ- ಏನಿದು ಸ್ಪಾನ್ ಸ್ಪ್ಯಾನರ್ ಸ್ಪ್ಯಾನರ್ ಬೇಕಾ? ಮತ್ತೆ ಸ್ಕ್ರೂ ಡ್ರೈವರ್ ಬೇಕಾ? ಎಲ್ಲ ಐಟಮ್ ನೋಡಿ, ಎಲ್ಲೂ ಸಿಗಲ್ಲ ಅಂತೆ, ಬರೀ ಸಂಡೇ ಬಜಾರಲ್ಲಿ ಮಾತ್ರ.
ಓಡ್ರೋ ಓಡ್ರೋ ಓಡ್ರೋ.
ಏ ಸ್ಫೂರ್ತಿ, ಫೈನಲಿ ನಿನ್ ಸೈಜ್ ಪ್ಯಾಂಟು.
ಗೈಸ್, ಯಾರೋ ಒಬ್ಬ ಹಿಂದಿಯವನು ನನ್ನ ಕ್ಯಾಮ್ರಾ ಫುಲ್ ಕ್ಯಾಮ್ರಾ ಹತ್ರ ಅವ್ನು ಕಣ್ಣು ಇಟ್ಬಿಟ್ಟು ನೋಡ್ಕೊಂಡು ನಕ್ಕೊಂಡು ಒಬ್ಬನೇ ಹೋಗ್ತವನೆ. ಅಯ್ಯೋ, ಆ ಟೈಮಲ್ಲಿ ವೀಡಿಯೋ ಆಫ್ ಆಗಿಬಿಟ್ಟಿತ್ತಿಲ್ಲ ಅಂದರೆ ಅದು ಕ್ಯಾಪ್ಚರ್ ಆಗ್ತಿತ್ತು. ನೋಡಿ, ಝಾರಾ ಕೂಡ ಮಾರ್ತಿದ್ದಾರೆ ಇಲ್ಲಿ. ಸೊ ನಿಮಗೆಲ್ಲ ಥರ ಬ್ರ್ಯಾಂಡೆಡ್ ಟೀ ಶರ್ಟು, ಪ್ಯಾಂಟ್ ಎಲ್ಲ ಇಲ್ಲೇ ಸಿಕ್ಬಿಡುತ್ತೆ ಸಂಡೇ ಬಜಾರಲ್ಲಿ. ನೀವು ಶೋರೂಮ್ಗೆ ಹೋಗೋ ಅವಶ್ಯಕತೆನೇ ಇರಲ್ಲ ಗೈಸ್.
ಸುರಸುಂದರ.
ನೋಡಿ ಗೈಸ್, ಎಲ್ಲ ಹಾಕೊಂಡು ಬಿಚ್ಚಾಕಿರೋದು, ಹಾಕೊಂಡು ಒಗ್ದಾಕಿರೋದು, ಹಾಕೊಂಡು ಹಾರಾಕಿರೋದು ಎಲ್ಲ ಬಟ್ಟೆನೂ ಇಲ್ಲಿ ಸಿಕ್ಬಿಡುತ್ತೆ ನಿಮಗೆ. ಯಾರ್ಯಾರ ಮನೆ ಹತ್ರ ಏನೇನು ಮಿಸ್ ಆಗಿದೆಯೋ ಬಂದಿಲ್ಲಿ ನೀವು ನೋಡ್ಕೋಬೋದು. ನಿಮ್ಮ ಟಾಪ್ ಎಲ್ಲಿ ಸಿಕ್ಕಿದ್ರೆ ನೀವೇ ದುಡ್ಡು ಕೊಟ್ಬಿಟ್ಟು ವಾಪಸ್ ನೀವೇ ತಗೋಬೇಕಾಗುತ್ತೆ. ನೋಡಿ, ನಿಮ್ಮ ಹೊಟ್ಟೆ ತುಂಬ್ಸೋಕ್ಕೆ ಕಡಲೆಕಾಯಿ ಕೂಡ ಇಲ್ಲಿ ಇರುತ್ತೆ.
ಆಂಟಿ ಫುಲ್ ಫ್ರಸ್ಟ್ರೇಷನ್ ಅಲ್ಲಿ ಬರ್ತವ್ರ ಆಚೆ.
ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಲ್ಲ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ?
ಅಯ್ಯೋ, ಇದು ಮೋಸ್ಟ್ಲಿ ನಿಮ್ಮನೆ ಮೋಟ್ರೆ ಇರ್ಬೇಕು, ನೋಡ್ಕೊಳ್ಳಿ.
ಗೈಸ್, ಆಗಲೇ ಹೇಳ್ದಂಗೆ ಇಲ್ಲಿ ಯಾವುದು ಕೂಡ ವೇಸ್ಟ್ ಮಾಡಲ್ಲ, ಏನೇನು ಸಿಗುತ್ತೆ ಎಲ್ಲ ತಂದು ಸೇಲ್ಗೆ ಇಟ್ಬಿಡ್ತಾರೆ. ಸೊ ನೀವು ನೋಡ್ಬೋದು ಇಲ್ಲ ಎಲ್ಲ ಐಟಮ್ಸ್ನ. ಓಡಾಡಿ ಓಡಾಡಿ ಸುಸ್ತಾದ್ರೆ ನಿಮಗೆ ಗಂಜಿನೂ ಸಿಗುತ್ತೆ, ಕುಡ್ಕೊಂಡು ಎನರ್ಜಿ ತಗೋಬೋದು. ನೋಡಿ, ಯಾವುದೋ ಕಂಪನಿ ಟೀ ಶರ್ಟ್ ಕೂಡ ಇಟ್ಟಿದ್ದಾರೆ ಇಲ್ಲಿ. ಗೈಸ್, ಇಲ್ಲಿ ಟ್ರಾಲಿ ಬ್ಯಾಗ್ ಕೂಡ ಸಿಗುತ್ತೆ. ಅದು ತೌಸಂಡ್ ಸೆವೆನ್ ಹಂಡ್ರೆಡ್ ರುಪೀಸ್ ಹೇಳಿದ್ರು, ಬಟ್ ಬಾರ್ಗೇನ್ ಮಾಡಿದ್ರೆ ಒಂದು ಫೈವ್ ಹಂಡ್ರೆಡ್, ಫೋರ್ ಹಂಡ್ರೆಡ್ ಅಥವಾ ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಟ್ಬಿಡ್ತಾರೆ. ಯಪ್ಪ ಗೈಸ್, ಇಲ್ಲಿ ನಿಮಗೆ ಓವೆನ್ ಕೂಡ ಸಿಗುತ್ತೆ. ಅದು ಇದ್ರೊಳಗೆ ಎಷ್ಟು ಗಲೀಜಿದೆ ಗೊತ್ತಾ ಒಳಗಡೆ. ನೀಟಾದರೂ ಮಾಡಬೇಕು ಅಟ್ಲೀಸ್ಟ್ ಸೇಲ್ ಮಾಡ್ತಿದ್ದಾರೆ ಅಂದರೆ. ಸೊ ಪ್ರೈಸ್ ಕೇಳಿದ್ವಿ, ಅವರು ಏನು ಹೇಳಿಲ್ಲ. ಸೊ ಅದಕ್ಕೆ ರನ್ ಆಗುತ್ತಾ ಅಂತ ಕೇಳಿದ್ವಿ, ಅವರು ಇಲ್ಲ ಹ್ಞೂ ರನ್ ಆಗುತ್ತೆ ಚೆಕ್ ಮಾಡಿ ಅಂತ ಹೇಳಿದ್ರು. ಎಲ್ಲಿ ಚೆಕ್ ಮಾಡೋದು ನಾವು ಅಲ್ಲಿ? ಅದಕ್ಕೆ ಎಲ್ಲ ನೋಡಿಬಿಟ್ಟು ಸುಮ್ಮನೆ ಹಂಗೆ ನೋಡಿಕೊಂಡು ನೆಕ್ಸ್ಟು ಬೇರೆ ಹತ್ರ ಹೋದ್ವಿ. ಶೂಸ್ ನೋಡಿ, ಎಲ್ಲ ಥರ ಬ್ರ್ಯಾಂಡೆಡ್ ಶೂ, ಫಾರ್ಮಲ್ ಶೂ ಎಲ್ಲ ಇದೆ, ಕ್ಯಾಶುವಲ್ ಶೂ ಎಲ್ಲ ಥರ ಶೂಸ್ ಕೂಡ ಇದೆ. ಅದು ಮಿಕ್ಸ್ ಫುಲ್ಲು ಹಾಕೊಂಡು ನೋಡಿ ನೋಡಿ ಎಲ್ಲ ಹಂಗಂಗೆ ಬಿಸಾಕ್ಬಿಟ್ಟಿದ್ದಾರೆ. ಸೊ ನಿಮಗೆ ಶೂಸ್ ಎಲ್ಲ ಒಂದು ತ್ರೀ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿಗೆ ಸಿಕ್ಬಿಡುತ್ತೆ. ಅದು ಬ್ರ್ಯಾಂಡೆಡ್ ಶೂ ಗೈಸ್, ಶೋರೂಮಲ್ಲಿ ಕೂಡ ಕೊಡಲ್ಲ. ಶೋರೂಮವ್ರು ನೋಡಿಬಿಟ್ರೆ ಇದನ್ನೆಲ್ಲ. ಗೈಸ್, ಈ ಶೂ ನೋಡಿ ಎಷ್ಟು ಕೊಳ್ತು ನಾರ್ತಿದೆ ಅಪ್ಪ. ಅದು ಎಷ್ಟು ವರ್ಷದಿಂದ ತೊಳೆದಿಲ್ವೋ ಗೊತ್ತಿಲ್ಲ, ಅದನ್ನೇ ಹೋಗಿ ಎಸ್ಕೇಪ್ ಮಾಡ್ಕೊ ಬಂದ್ಬಿಟ್ಟವ್ರೆ. ಆದರೂ ಈ ಜನ ಇದನ್ನು ತಗೊತಾರೆ, ಅದು ಹೆಂಗೆ ತಗೋತಾರೆ ಅಪ್ಪ. ಸೊ ಡೈಲಿ ವೇರ್ಗೆ ಯಾರ್ಯಾರು ಸ್ಯಾರಿ ಹಾಕೋತೀರಾ ತೊಗೋಬೋದು ಇಲ್ಲಿ, because just two hundred rupees ಅಷ್ಟೇ. ಮತ್ತು ಆ ಥರ ಡ್ಯಾಮೇಜ್ ಆ ಥರ ಡ್ಯಾಮೇಜ್ ಪೀಸಸ್ ಆ ಥರ ಯಾವುದೂ ಇರಲಿಲ್ಲ, ಎಲ್ಲನೂ ಚೆನ್ನಾಗೇ ಇತ್ತು, ಡಿಸೈನ್ ಕೂಡ ಎಲ್ಲ ಚೆನ್ನಾಗಿತ್ತು. ಅವ್ರನ್ನ ಕೇಳಿದ್ರೆ ಇದು ಯಾವ ಸ್ಯಾರಿ ಅಂತ ಮೈಸೂರು ಸಿಲ್ಕು, ಸುದರ್ಶನ್ ಸಿಲ್ಕ್ ಅಂತ ಹೇಳ್ತಾರೆ. ಗೈಸ್, ನಾನು ಇಷ್ಟೊತ್ತು ನೋಡಿದ್ರಲ್ಲಿ ಯಾವುದೂ ಶಾಕ್ ಅನಿಸಿಲ್ಲ. ಇದು ನೋಡಿ, ಇದು ಜ್ಯೂಸ್ ಪ್ಯಾಕೆಟ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ ಅಂತ. ಮೋಸ್ಟ್ಲಿ ಎಲ್ಲ ಎಕ್ಸ್ಪೈರಿ ಡೇಟ್ ಆಗಿರ್ಬೇಕು, ಅದಕ್ಕೆ ಎಲ್ಲ ತಂದು ಗುಡ್ಡೆ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಯ್ಯೋ, ಪೇಸ್ಟ್ ನೋಡಿ, ಮೋಸ್ಟ್ಲಿ ಇದೆಲ್ಲ ದೇವಸ್ಥಾನ ಹತ್ರ ಎಲ್ಲ ಸ್ನಾನ ಮಾಡಿಕೊಂಡು ಬ್ರಷ್ ಮಾಡೆಲ್ಲ ಬಿಟ್ಟಿರ್ತಾರಲ್ಲ, ಮೋಸ್ಟ್ಲಿ ಇದೆಲ್ಲ ಅದೇ ಸೋಪ್ ಅನ್ಕೋತೀನಿ, ಸೋಪು ಮತ್ತು ಪೇಸ್ಟ್ ಎಲ್ಲ. ಬಟ್ ಒಂದೊಂದು ಓಕೆ, ಎಲ್ಲ ಪ್ಯಾಕ್ ಆಗಿದ್ದಾವೆ. ಬಟ್ ಒಂದೊಂದು ಇಲ್ಲಿ ನೋಡಿ ಸೋಪೆಲ್ಲ, ಅಯ್ಯೋ ಸ್ಯಾವ್ಲಾನ್ ಸೋಪು, ಎಲ್ಲ ಥರ ಬ್ರ್ಯಾಂಡ್ ಸೋಪ್ ಕೂಡ ಸಿಗುತ್ತೆ ನಿಮಗೆ. ಗೈಸ್, ಸ್ಕರ್ಟ್ಸ್ ಕೂಡ ಸಿಗುತ್ತೆ ಇಲ್ಲಿ. ಅದು ಸೆಕೆಂಡ್ಸ್ ಏನಲ್ಲ, ಎಲ್ಲ ಹೊಸ ಸ್ಕರ್ಟ್ಸೇ. ಬಟ್ ನಾವು ಪ್ರೈಸ್ ಏನು ಕೇಳೋಕೆ ಹೋಗಿಲ್ಲ. ಗೈಸ್, ಲ್ಯಾಪ್ಟಾಪ್ ನೋಡಿ, ಜಸ್ಟ್ ನಿಮಗೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಕ್ಬಿಡುತ್ತೆ. ಅದು ವರ್ಕ್ ಆಗಿ ವರ್ಕ್ ಆಗಲ್ಲ, ನಾವು ರೆಡಿ ಮಾಡಿಸ್ಕೋಬೇಕು ಅದನ್ನು. ಸೊ ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ ಅಂತ ಈ ಕ್ಲಿಪ್ನ ಆ್ಯಕ್ಚುಲಿ ಡಿಲೀಟ್ ಮಾಡಿಸಿರು, ಮತ್ತೆ ನಾವು ರೀಸ್ಟೋರ್ ಮಾಡ್ಕೊಂಡಿದ್ದೀವಿ.
ಗೈಸ್, ಇಲ್ಲಿ ವಾಚಸ್ ಕೂಡ ಇಟ್ಟಿದ್ದಾರೆ. ಅದು just for two hundred rupees guys. ನಿಮಗೆ ರೋಲೆಕ್ಸ್ ವಾಚ್ ಟೂ ಹಂಡ್ರೆಡ್ ರುಪೀಸ್ಗೆ ಸಿಗ್ತಿದೆ. ಅದೆಲ್ಲ ಡೂಪ್ಲಿಕೇಟ್ ಆಗಿರ್ತಾರೆ. ಇಲ್ಲಿ ನೋಡಿ, ಒಂದು ವಾಚು ಕೆಸಿಯೋ ಒರಿಜಿನಲ್ ಅಲ್ಲಿರೋ ಡೂಪ್ಲಿಕೇಟ್ ಕೆಸಿಯೋ.
ನಾನ್ರಿ ಲಲ್ಲಿ.
ಸೊ ಗೈಸ್, ಇವಾಗ ಮುಗಿಸ್ಕೊಂಡು ನಾವು ವಾಪಸ್ ಮನೆಗೆ ಹೊರಡ್ತಿದ್ದೀವಿ. ಸೊ Sunday bazaar ಲ್ಲಿ ನಿಮಗೆ ಜಾಸ್ತಿ ಬಟ್ಟೆಗಳು ಕಾಣಿಸೋದು ಬರೀ ಹುಡುಗರದೇ. ಎಷ್ಟು ಗೈಸ್, ಸುತ್ತ ಬರೀ ಹುಡುಗರ ಬಟ್ಟೆನೇ ಇದೆ. ಹುಡುಗಿರ್ದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಅಂತ ಇದಾವೆ ಅಷ್ಟೇ. ಬಟ್ ಹುಡುಗರ್ದು ಲೈ ಉದ್ದಕ್ಕೂ ಬರೀ ಹುಡುಗರದೇ ಇದೆ. ಮತ್ತು ನೀವು ಎಲ್ಲೇ ನೋಡಿ ಬರೀ ಹುಡುಗರೇ ಕಾಣಿಸ್ತಿದ್ದಾರೆ. ಬಟ್ ಇಷ್ಟೊಂದು ಕ್ರೇಜ್ ಇದೆಯಾ ಅವ್ರಿಗೆ ಬಟ್ಟೆ ಮೇಲೆ ಅಂತ ನಿಜ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು. ಯಪ್ಪ, ಆ್ಯಕ್ಚುಲಿ ನಾವು ಫುಲ್ಲು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗಿದ್ದಿದ್ದು. ಬಟ್ ಅಲ್ಲಿ ಹೋದ್ಮೇಲೆ ಕಾಲಿಡೋಕ್ಕೆ ಸಹ ಜಾಗ ಇಲ್ಲ, ಅಷ್ಟು ಜನ ಬರ್ತಾನೆ ಇದ್ದಾರೆ ಬರ್ತಾನೆ ಇದ್ದಾರೆ, ಕಂಟಿನ್ಯೂಸ್ ಆಗಿ ಬರ್ತಾನೆ ಇದ್ದರು. ಮತ್ತು ಆಲ್ಮೋಸ್ಟ್ ಅಲ್ಲಿ ಹುಡುಗರೇ ಇದ್ದಿದ್ದ ಕಾರಣ ನಮಗೆ ಬಟ್ಟೆ ಹತ್ರ ಎಲ್ಲ ಅವರೇ ತುಂಬ್ಕೊಂಬಿಟ್ಟಿರೋ. ನಮ್ಗೆ ಅಲ್ಲಿ ತೋರ್ಸೋಕ್ಕೂ ಆಗ್ತಿರ್ಲಿಲ್ಲ, ವೀಡಿಯೋ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ಅದಕ್ಕೋಸ್ಕರ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಕ್ಲಿಪ್ಸ್ ಎಲ್ಲ ತೊಗೊಂಡ್ವಿ.
ಗೈಸ್, ನಮ್ಮ ಅಕ್ಕ ಫುಲ್ ಊಸ್ಟ್ ಆಗ್ಬಿಟ್ಟಿದ್ದಾಳೆ. ಏನು ಬುಸ್ಕತ್ತೀವೋ ಏನೋ, ಟೈಮ್ ಆಯ್ತು. ಓಡ್ಬಾ, ಹೆಂಗ್ ಓಡ್ ಬರ್ತೀಯ ನೋಡೋಣ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಏ ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ.
ನೀನ್ ಫಸ್ಟ್ ಓಡು. ಗೈಸ್, ನಡ್ದು ನಡ್ದು ಕಾಲೆಲ್ಲ ಬೆಂದ ಬೊಬ್ಬೆ ಬೊಬ್ಬೆ ಬಂದಂಗ ಆಗ್ಬಿಟ್ಟೈತೆ. ಅಷ್ಟು ಸುತ್ತಿ ಸುತ್ತಿ ಸುತ್ತ ಅಷ್ಟು ಸುತ್ತಿದೀವಿ. ತೋಮ್ತ ತೋಮ್ತ ತೀರೇನೋ. ಗೈಸ್, ಊಟಕ್ಕಂತ ಹೋದ್ವಿ, ಅಲ್ಲಿ ಊಟನೇ ಮಾಡಿಲ್ಲ ಅವರು. ಈ ಮೆಜೆಸ್ಟಿಕ್ ಹೋಟೆಲ್ ಡಬ್ಬ ಹೋಟೆಲು. ಅವ್ನ ನಾವು ಆರ್ಡ್ರ್ ಕೊಟ್ಟು ಎಷ್ಟೊತ್ತಾದ್ಮೇಲೆ ಆಮೇಲೆ ಹೋಗಿ ಅಲ್ಲಿ ಆರ್ಡ್ರ್ ಕೊಡೋಕೆ ಹೋಗ್ತಾನೆ.